ಕರೆಂಟ್ ಹೋಗೋಷ್ಟೊತ್ತಿಗೆ ಎರಡು ಗದ್ದೆಗೂ ಆಗಿಬಿಟ್ರೆ ಅತ್ಲಾಗೆ ನಾಳೆ ಕಾಕಡಿ ಕಿಕ್ಕಕ್ಕಾಗುತ್ತೆ. ಹೂವು ಒಳ್ಳೆ ಚೆನ್ನಾಗಿ ರೇಟ್ ಸಿಗ್ತೈತೆ. ಯಾಕಂದರೆ ಇವಾಗ ನಾವು ರಾತ್ರಿ ಎಲ್ಲ ಹಬ್ಬ ಹತ್ರಕ್ಕೆ ಬಂದಂಗೆ ಹತ್ರಕ್ಕೆ ಬಂದಂಗೆ ಒಳ್ಳೆ ರೇಟ್ ಸಿಗ್ತೈತೆ. ಕೆಲಸ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ ರೈತರಿಗೆ. ಹಿಂಗೆ ಯಾವುದಾದ್ರೂ ಒಂದು ಮಾಡಿರೋಂಥ ಕೆಲಸದಲ್ಲಿ ಬೆಳೆ ಬೆಳೆದಿರೋದ್ರಾಗೆ ಚೆನ್ನಾಗಿ ಒಳ್ಳೆ ಲಾಭ ಬಂತು ಅಂತಂದರೆ ಎಷ್ಟು ಖುಷಿ ಆಗುತ್ತೆ, ಮಾಡೋಕ್ಕಿನ್ನೂ ಖುಷಿ ಆಗುತ್ತೆ. ಅದಕ್ಕೆ ಮತ್ತು ನಾನು ಇವತ್ತು ಬೇಗ ಬೇಗನ ಕರೆಂಟ್ ಬರೋ ಅಷ್ಟೊತ್ತಿಗೆ ಅಡುಗೆ ಮಾಡಿಕ್ಕೆ ಬಂದುಬಿಟ್ಟೆ. ಎಲ್ಲ ಅಡುಗೆ ಮಾಡಿ ಬೇಗ ಬೇಗ ಬಂದುಬಿಟ್ಟೆ. ನಮ್ಮ ಅಮ್ಮ ಅಲೇನೆ ಕೈ ನೋಯ್ತವೆ ಕಾಲು ನೋಯ್ತವೆ ಅಂತೈತೆ, ಅದಕ್ಕೆ ನಾನೇ ನೀರು ಇಕ್ಕಣಂತ ನಾನೇ ಬಂದುಬಿಟ್ಟೆ. ಹಂಗೆ ಹೋಗ್ಲಿ ಆ ಗದ್ದೆಕ್ಕೆ, ಆಮೇಲೆ ಈ ಕಡೆಗೆಲ್ಲ ತಿರ್ಬೇಕಾಗುತ್ತೆ. ಚೆನ್ನಾಗಿ ಬತ್ತ ಬೋರ್ನ ನೀರು ಬರೋದಕ್ಕೆ ಒಂದೆರಡು ಗದ್ದೆಗೆ ಬೇಗ ನೆಂದ್ಬಿಡುತ್ತೆ. 10 ಗಂಟೆ ಅಷ್ಟೊತ್ತಿಗೆ ಹೋಗುತ್ತೆ ಕರೆಂಟ್. ಅಯ್ಯೋ, ಈ ನನ್ನ ಮಗ ಯಾಕಪ್ಪ ಬರ್ತಾ ಇದ್ದಾನೆ ಹಿಂಗೆ ಬೆಳಗ್ಗೆನೆ ಈ ಕಡೆಗೆ? ನನಗೊಳ್ಳೆ ಭಯ ಆಗ್ತೈತಲ್ಲ, ಯಾರು ಇಲ್ಲ ಇಷ್ಟೊತ್ತನ ಬೇರೆ. ನಾನು ಬೇರೆ ಬೆಳಗ್ಗೆ ಹೊಲ್ದಾಗ ಬಂದಿದ್ದೀನಿ. ಅವ್ರು ಬೆಳಗ್ಗೆ ಹೂವಿನ ಮಾರ್ಕೆಟ್ಗೆ ತಗೊಂಡೋಗ್ಯಾರ, ಹೂವಿನ ಮಾರ್ಕೆಟ್ಗೆ. ಅಯ್ಯೋ ನನ್ನ ಮಗ ಯಾಕಪ್ಪ ಹಿಂಗೆ ಬರ್ತಾ ಇದ್ದಾನೆ ಇಲ್ಲಿಗೆ? ಅಯ್ಯಪ್ಪ, ಇವ್ನು ನೋಡಿದ್ರೆ ನನಗೆ ಭಯ ಆದಂಗೆ ಆಗುತ್ತೆ. ಆದರೂ ನನಗೇನೆ ನಾನೇನೇ ಹೆದ್ರಿಕಮಲ್ಲ, ಒಂಥರ ಏನೋ ಹೆಣ್ಣೆಂಗ್ಸು ಹೊಲ್ದಾಗೆ ಅಮ್ಮಂಗೆ ಆಗುತ್ತೆ ಅಷ್ಟೇ. ಯಾಕೆ ಬಂದವ ಏನು, ಬೆಳಗ್ಗೆ ಎಲ್ಲಾದರೂ ವಾಕಿಗೆ ಏನಾದರೂ ಬಂದವನೇನು. ನನ್ನ ಪಾಡಿಗೆ ಅವನು ಹೋಗ್ತಾನೆ ಹೇಳು.
ಅದೃಷ್ಟ, ಅದೃಷ್ಟ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅದೃಷ್ಟ.
ನನ್ನ ಹತ್ರ ಏನು ಮಾತಾಡಬೇಕು? ಹಾಂ, ಏನು ಮಾತಾಡ್ಬೇಕು ನನ್ನ ಹತ್ರ?
ಏನಿಲ್ಲ, ನನ್ನ ಕ್ಷಮಿಸ್ಬಿಡು, ನಾನು ಮಾಡಿರೋದು ತಪ್ಪಾಯಿತು. ನಾನು ಮಾಡಿರೋದೆಲ್ಲ ನನ್ನ ಮನಸ್ಸನ್ನ ಇಕ್ಕೆಮಕ್ಕೆ ಹೋಗಬೇಡ. ಇವಾಗ ನನ್ನ ತಮ್ಮ ತಮ್ಮನ ಹೆಂಡ್ತಿ ಬುದ್ಧಿ ನನಗೆ ಗೊತ್ತಾಯಿತು ಅದೃಷ್ಟ. ಇವಾಗ ನನ್ನ ಹೆಂಡ್ತಿ 10 ಎಕರೆ ಹೊಲ ಐತಲ್ಲ, ಅದನ್ನು ಅವರೆಲ್ಲ ಮಾಡಿಸ್ಕೊಬಿಟ್ಟು ಮಾರ್ಕೊಂಡು ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತೇಳಿ ಮಾತಾಡ್ತಿದ್ರು. ಅದನ್ನು ಕೇಳಿಸ್ಕೊಂಡೆ ನಾನು, ಕೇಳಿಸ್ಕೊಂಡು ಬಂದೆ. ಅಲ್ಲ, ಇವಾಗ ನಾನು ನಿನ್ನ ಹತ್ರ ಕ್ಷಮೆ ಕೇಳೋದಕ್ಕೆ ಬಂದಿದ್ದೀನಿ. ನಿಜವಾಗ್ಲೂ ಇವಾಗ ನನಗೆ ಎಲ್ಲರೂ ಮೋಸ ಮಾಡೋ ಅಂಥದ್ದು ಗೊತ್ತಾಯಿತು ಅದೃಷ್ಟ. ಇವಾಗ ನೀನು ಕಷ್ಟಪಡ್ತಿರೋದು ನೋಡಿದ್ರೆ ನನಗೆ ತುಂಬ ಖುಷಿ ಆಗ್ತೈತಲ್ಲ. ಇಷ್ಟೊತ್ತಿಗೆ ಬಂದು ನೀರಿಕ್ತಾ ಇದೆಯಲ್ಲ, ನಿಜವಾಗ್ಲೂ ಗ್ರೇಟ್ ನೀನು. ಹೊಲ್ದಾಗ ಹೆಂಗೆ ಕೆಲಸ ಮಾಡ್ತಾ ಇದೀಯ?
ಮಾಡಲೇಬೇಕಪ್ಪ, ನಮ್ದು ಇದು ಕೆಲಸ ಅಂದಮೇಲೆ ಮಾಡಲೇಬೇಕು. ಮಾಡ್ತೀನಿ. ಯಾಕೆ ಹೇಳಿ ಇವಾಗ ಬಂದಿರೋದು ಏನು ಕೇಳು? ಹಾಂ, ಏನು ಕೇಳು ಇವಾಗ?
ಎಲ್ಲ ಬಿಡು, ಸಿಟ್ಟಾಗಬೇಡ. ಇವಾಗ ನಮ್ಮ ಜಾನಕಿಗೂ ಏನೂ ಗೊತ್ತಾಗಲ್ಲ, ನಮ್ಮ ಅಮ್ಮನೂ ನನ್ನ ತಮ್ಮನ ಹೆಂಡ್ತಿ ಹೆಂಗೆ ಬೈತಿರ್ತಾರೆ, ನನಗೆ ನೋಡಿ ಒಂಥರ ಬೇಜಾರಾಗುತ್ತೆ. ಅದಕ್ಕೇ ನಾನು ಅವಳು ಬೇರೆ ಇರ್ತೀವಿ ಅದೃಷ್ಟ. ಋತು ಅಕ್ಕರ ಮನೆ ಐತಲ್ಲ, ಆ ಮನೇಲಿ ಇರೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ನಾನು ಜಾನಕಿನೂ ನೀವೇ ಕಾಪಾಡಬೇಕು, ನೀವೇ ನೋಡ್ಕೋಬೇಕು.
ಇರ್ರಿ ಬಂದು, ಜಾನಕಿ ಒಳ್ಳೆಯವಳು. ಈಗ ನಾನು ನಿನಗೆ ಒಳ್ಳೇದೇ ಹೇಳ್ತಾ ಇದ್ದೀನಿ. ನೀನು ಒಳ್ಳೆ ರೀತಿಯಿಂದ ಮಾತಾಡಿದ್ರೆ ನಾನು ಒಳ್ಳೆ ರೀತಿಯಿಂದನೇ ಮಾತಾಡ್ತೀನಿ. ನೀನು ಒಳ್ಳೆ ತಂದಿಂದ ಇದ್ದರೆ ನಾನು ಒಳ್ಳೆ ತಂದಿಂದನೇ ಇರ್ತೀನಿ. ಈಗ ಸಂಜು, ಜಾನಕಿ ತುಂಬ ಒಳ್ಳೆ ಹುಡುಗಿ. ನೋಡೋಕ್ಕೆ ಸ್ವಲ್ಪ ತಿಳುವಳಿಕೆ ಕಡಿಮೆ ಇರ್ಬೋದು. ಹೋಗ್ತಾ ಹೋಗ್ತಾ ಜೀವನ ಅಂತಂದ್ರೇನು ಅಂತೇಳಿ ಅವಳಿಗೆ ಗೊತ್ತಾಗುತ್ತೆ. ಸ್ವಲ್ಪ ದಿನ ನೀನು ಕಾಯ್ಬೇಕಷ್ಟೇ. ಸ್ವಲ್ಪ ದಿನ ಕಾಯಿ, ಅದೇನಾಗುತ್ತೆ ಅಂತೇಳಿ. ಇವಾಗ ನಿನ್ನ ತಮ್ಮ ತಮ್ಮನೆಂಟಿ ನಿಮ್ಮ ಜಾನಕಿ ಹೆಸ್ರಿಗಿರೋ ಅಂಥ ಹೊಲ, ಅವರಪ್ಪ ಅವರಮ್ಮನ ಹೆಸ್ರಿಗಿರೋ ಅಂಥ ಹೊಲ ಎಲ್ಲನ ನಿಮ್ಮ ತಮ್ಮನ ಹೆಂಡತಿ ಅವಳು ತಾರು ಮಾಡಿಸ್ಕೊಂಡು ಎಲ್ಲ ಮಾರಬೇಕು ಅಂತ ಐತೆ. ನಿಮ್ಮ ಅಮ್ಮನಿಗೂ ಅವ್ರಿಗೆ ಮಾಡಿಕೊಡ್ಬೇಕು, ಇವರಿಗೆ ಇವಳಿಗೆ ತಿಳುವಳಿಕೆ ಇಲ್ಲ ಅಂಬೋದು ನಿಮ್ಮ ಅಮ್ಮನ ಮನಸ್ಸಿನಾಗ ಐತೆ. ನಾನು ಇದ್ದಿದ್ದಂಗೆ ಹೇಳ್ತೀನಿ. ನೀನು ನಿನ್ನ ಹೆಂಡತಿ ಬುದ್ಧಿವಂತರಾದರೆ ನೀವಿಬ್ಬರು ಚೆನ್ನಾಗಿರ್ಬೋದು. ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು ನೀನೇನಾದ್ರೂ ಇವಾಗ ಅವ್ರ ಹತ್ರ ಹೊಲ ಇಸ್ಕೊಬಿಟ್ಟು ಇದು ಮಾಡಿದರೆ ಸುಮ್ಮನೆ ಹಾಳಾಗಿ ಹೋಗ್ತೀಯ. ಸುಮ್ಮನೆ ಬೇರೆ ಮನೆ ಮಾಡ್ಕೊಂಡು ಬೇರೆ ಇರೋದು ನೋಡು. ನೀನು ಜಾನಕಿ ಸಪ್ರೇಟ್ ಇರ್ರಿ ಅಷ್ಟೇ. ಸಪ್ರೇಟ್ ಇದ್ದು ನಿಮ್ಮ ಪಾಡಿಗೆ ನೀವು ಜೀವನ ನಡೆಸೋದು ನೋಡ್ಕೇಳ್ರಿ. ನಿಮ್ದೇನು ಲೆಕ್ಕಕ್ಕೆ ಕೇಳಿಲ್ಲ ನಿಮ್ಮ ಅಮ್ಮಯ್ಯ. ಇವಾಗ ಏನಿದ್ರು ತಾರು ತಾರು ತಾರು. ಯಾಕಂದರೆ ಸಣ್ಣ ಸೊಸೆ ಒಳ್ಳೆ ಚೆನ್ನಾಗೆ ಎಲ್ಲ ಸ್ಟ್ಯಾಂಡರ್ಡ್ ಆಗಿ ಇದ್ದಾಳೆ, ಇವಳಿಗೆ ತಿಳುವಳಿಕೆ ಇಲ್ಲ ಅಂತೇಳಿ ನಿಮ್ಮ ಅಮ್ಮಯ್ಯ ನಿನಗೂ ಬೆಲೆ ಕೊಡಲ್ಲ, ಅವಳಿಗೂ ಬೆಲೆ ಕೊಡಲ್ಲ. ಏನಿದ್ರು ಇವಾಗ ಸಣ್ಣ ಮಗ ಸಣ್ಣ ಸೊಸೆ ಅಷ್ಟೇ ನಿಮ್ಮ ಅಮ್ಮಗೆ. ಪಾಪ ಒಳ್ಳೆ ಹುಡುಗಿ ಜಾನಕಿ. ಅಂತ ಹುಡುಗಿ ಸಿಗ್ಬೇಕಂದ್ರೆ ಪುಣ್ಯ ಮಾಡಿದ ಅಂತಾರೆ. ವಾಸೆ ಹೇಳ್ದಂಗೆ ಕೇಳ್ಕೊಂಡು ಮನೆ ಮಂತನ ಮಾಡ್ಕೊಂಡು ಹೋಗ್ತಾರೆ. ಶೋಕಿ ಮಾಡೋ ನನ್ನ ಮುಂಡೆಯವರೆಲ್ಲ 4 ದಿನ ಬಾಳ್ ಮಾಡಲ್ಲ. ನೋಡಿ ಹೇಳಿರ್ತೀನಿ, ಒಳ್ಳೆ ಹುಡುಗಿ, ಮದುವೆ ಅಂತೂ ಆದೆ, ಇನ್ನು ಚೆನ್ನಾಗಿ ಇಟ್ಕೊಂಡು ಹೋಗೋದು ನೋಡು. ನಿಮ್ಮಮ್ಮ ಇವಾಗ ಆಸ್ತಿ ಮಾಡ್ಸೋಕ್ಕಾಗಿನೇ ಅವ್ರನ್ನ ಮನೆಗೆ ಕರ್ಸಿರೋದು. ಅವ್ರ ಎದುರಿಗೆ ಹೇಳು, ಇನ್ನು ನನಗೇನು ಆಸ್ತಿ ಬೇಡ, ಅವ್ರು ಸತ್ ಅವರು ಇರೋ ತನಕ ಏನು ಕೊಡೋದು ಬೇಡ ನನಗೆ, ಅವ್ರ ಹೆಸ್ರಿಗೆ ಇರಲಿ ಹೇಳೋನು. ಸ್ವಲ್ಪ ದಿನದ ಮಟ್ಟಿಗೆ ಮಾಡಿಸ್ಕೊಬೇಡ, ನೀವು ಬೇರೆ ಬಂದಮೇಲೆ ನಿಮ್ಮ ಅತ್ತೆ ನಿಮ್ಮ ಮಾವನ ಹತ್ರ ಮಾತಾಡಿ ಆಮೇಲೆ ಮಾಡ್ಕೊಂಡು ನೀವೇನಾದರೂ ಮಾಡಿರಂತೆ. ಇವಾಗ ಸದ್ಯಕ್ಕೆ ನಿಮ್ಮ ಅಮ್ಮನ ಎದುರಿಗೆ ಹಂಗೆ ಹೇಳ್ಬಿಡು. ನೀವಿಬ್ಬರು ಚೆನ್ನಾಗಿರೋದು ನೋಡ್ರಿ, ಗಂಡ ಹೆಂಡತಿ ಅಷ್ಟೇ. ನೀನೇನೋ ಒಳ್ಳೆತನದಿಂದ ಮಾತಾಡಿರ್ದಕ್ಕೆ ನಾನು ನಿನಗೆ ಒಳ್ಳೇದು ಹೇಳ್ತಾ ಇದ್ದೀನಿ.
ಇವನು ಯಾಕಮ್ಮ ಬಂದವನು ಇಲ್ಲಿಗೆ? ಎದ್ದೆದ್ದಕ್ಕೆಲ್ಲ ನಿಂತ ಗುದ್ದಾಡಕ್ಕೆ ಬಂದವನೇ.
ಇಲ್ಲ ಇಲ್ಲ ತಿಪ್ಪಣ್ಣ, ಗುದ್ದಾಡಕ್ಕೇನು ಬಂದಿಲ್ಲ. ಒಳ್ಳೆ ರೀತಿ ಒಳ್ಳೆ ತನದಿಂದ ಮಾತಾಡಿಸ್ಕೊಂಡು ಬಂದ. ಅದೃಷ್ಟ ನಾನು ಮಾಡಿರೋದೆಲ್ಲ ತಪ್ಪಾಯಿತು, ನಾನು ಇವಾಗ ಒಳ್ಳೆ ರೀತಿಯಿಂದ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ಬಂದ, ಅದಕ್ಕೆ ಮಾತಾಡ್ತಾ ಇದ್ದೀನಿ ಅಣ್ಣ. ಅದಕ್ಕೇನೆ ನನ್ನ ತಮ್ಮ ತಮ್ಮನ ಹೆಂಡ್ತಿ ಹಿಂಗೆ ಮಾತಾಡ್ತಿದ್ರು ಅಂತಂದ. ಅವ್ರಿಗಿರೋದೇ ಅದಪ್ಪ. ಇವಾಗ ಜಾನಕಿ ಹೆಸ್ರಿಗಿರೋ ಹೊಲ ಎಲ್ಲ ಮಾಡಿಸ್ಕೊಂಡು ಮಾರ್ಕೊಂಡು ತಿಂದು ನಿಮಗೆ ಮೋಸ ಮಾಡಬೇಕು ಅಂತ ಅನ್ಕೊಂಡವ್ರೆ. ಅದಕ್ಕೆ ನೀನು ಅದನ್ನೆಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ನೀನು ನಿನ್ನ ಹೆಂಡ್ತಿ ನಿಮ್ಮದೇ ಜೀವನ ಮಾಡೋದು ನೋಡಿರ್ರಿ ಅಂತ ಹೇಳಿ ಹೇಳ್ತಾ ಇದ್ದೀನಿ ತಿಪ್ಪಣ್ಣಯ್ಯ.
ಹ್ಞೂ ಕಣಪ್ಪ, ಇವಾಗ ನಮ್ಮ ಅಮ್ಮಣಿ ಭಾಳ ಒಳ್ಳೇದು. ನೋಡಿರಿ, ಯಾತು ಮನಸ್ಸಿನಾಗೆ ಕೆಡ್ಕಿಲ್ಲ ಏನಿಲ್ಲ, ಭಾಳ ಒಳ್ಳೆ ಹುಡುಗಿ. ಸುಮ್ಮನೆ ನಿಮ್ಮ ಅಮ್ಮನಂತೆ ಆಡಬೇಡ ನೀನು. ನಿನ್ನ ಹೆಂಡ್ತಿ ಬೇರೆ ಇತ್ಕೊಂಡು ಸುಮ್ಮನೆ ಬೇರೆ ಇಲ್ಲ ಅಂದ್ರೂ ಒಟ್ಟಿನಲ್ಲೇ ಒಂದೇ ಮನೆಯಾಗಿದ್ರು ನಿಮ್ಮ ಪಾಡಿಗೆ ನೀವು ಈಗ ನೀನು ಉಳಿಸ್ಕೊಂಬಂದು ನೋಡ್ಕೆ. ನಿಮ್ಮ ಅತ್ತೆ ನಿಮ್ಮ ಮಾವ ಕೊಡ್ತಿರೋದು ನಿನ್ನೆ ಹೆಂಡ್ತಿಗೆ, ನಿಮಗೆ ಸಿಗ್ಬೇಕು. ಅವ್ರಿಗೆ ಸಿಕ್ಕರೆ ಅದಕ್ಕೆ ಅರ್ಥ ಇರಲ್ಲ.
ಮತ್ತೆ ಅದ್ರಾಗೇನು ಅವ್ರಿಗೆ ಕೊಡಬೇಕು ಅಂಬೋದೇನಿಲ್ಲ. ನಿಮ್ಮಮ್ಮ ಹೆಂಗೆ 5-5 ಎಕರೆ 5-5 ಎಕರೆ ಮಾರ್ಕೊಂತಾರೆ ಅಂತ ಹೇಳುತ್ತೆ. ಅವ್ರಿಗೆ ಹೇಗೆ ನಿನ್ನ ತಮ್ಗೆ ಅದು ಹೆಂಗೆ ಕೊಡ್ತಾರೆ? ಅವ್ರ ನೆಂಟರು ಅವ್ರಿಗೆ ಕೊಡ್ತಾರೆ. ಹಾಂ, ನಿನ್ನ ಹೆಂಡತಿ ಹೊಲನ ಅವಳಿಗೆ ಕೊಡಬೇಕು ಅಂಬೋದೇನು? ಅದಕ್ಕಾಗಿನ ನೀನು ನಿನ್ನ ಪಾಡಿಗೆ ನೀನು ನಿನ್ನ ಹೆಂಡ್ತಿ ಕರ್ಕೊಂಡು ನಿಮ್ಮದೇ ಜೀವನ ಮಾಡೋದು ನೋಡು. ನಿಮ್ಮ ಅತ್ತೆ ನಿಮ್ಮ ಮಾವನ ಹತ್ರ ಬೇರೆ ಬಂದ್ಮೇಲೆ ಮಾಡಿಸ್ಕೊಂಡು ಏನೋ ಒಂದು ಮಾಡ್ಮಂತೆ. ನಾ ಒಳ್ಳೇದೇ ಹೇಳೋದು ನಿನಗೆ, ಯಾಕಂದರೆ ಅವಳು ಒಳ್ಳೆ ಹುಡುಗಿ. ಅವಳ ಮಕ್ಕ ನೋಡ್ಕೊಂಡು ನಾನು ನಿನ್ಗೆ ಒಳ್ಳೇದು ಹೇಳ್ತಾ ಇದ್ದೀನಿ. ನೀನು ಮಾಡಿರೋ ಇದಕ್ಕೆ ನಾನು ನೆನೆಸ್ಕೊಂಡ್ರೆ ಇನ್ನೂ ನನಗೆ ಸಿಟ್ಟು ಬರುತ್ತೆ, ಬರೋಲ್ಲ ಅಂತಲ್ಲ. ಏನೋ ನೀನು ಒಳ್ಳೆ ತನದಿಂದ ಬಂದು ಮಾತಾಡ್ಸಿದ್ಕೆ ನಾನು ಒಳ್ಳೇದೇ ಹೇಳ್ತಾ ಇದ್ದೀನಿ ನಿನಗೆ.
ನೀನು ಹೇಳ್ತಾ ಇರೋದು ಅದೃಷ್ಟ ನನ್ನ ಒಳ್ಳೇದಕ್ಕೆ ಅಂತ ನನಗೆ ಗೊತ್ತಾಯಿತು. ನೀನು ಹೇಳೋದೇನು, ನನ್ನ ತಮ್ಮ ತಮ್ಮನ ಹೆಂಡ್ತಿ ಮಾತಾಡೋದೇ ನಾನು ಕೇಳಿಸ್ಕೊಂಡಿದ್ದೀನಿ, ಕೇಳಿಸ್ಕೊಂಡು ಬಂದೆ. ಅವರಿಬ್ಬರು ಮಾತಾಡ್ತಿದ್ರು, ಮಾಡಿಸ್ಕೊಬಿಟ್ಟು ನಾವೇನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು, ಏನಾದರೂ ಅಂಗಡಿ, ಬಟ್ಟೆ ಅಂಗಡಿ ಮಾಡಬೇಕು ಅಂತೇಳಿ ಎಲ್ಲ ಮಾತಾಡ್ತಿದ್ರು. ಅದನ್ನೆಲ್ಲ ನಾನು ಕೇಳಿಸ್ಕೊಂಡೇ ಬಂದಿದ್ದೀನಿ. ಅದನ್ನೆಲ್ಲ ಕೇಳಿಸ್ಕೊಂಡು ಇವತ್ತು ನನಗೆ ಎಷ್ಟು ಬೇಜಾರಾಗೈತೆ ಗೊತ್ತಾ, ಅಷ್ಟು ನಾನು ಮನ್ಸಿಗೆ ಬೇಜಾರು ಮಾಡ್ಕೊಂಡು ಅದಕ್ಕೆ ಈ ಕಡೆ ಹೊಲ್ದ ಕಡೆ ಬಂದುಬಿಟ್ಟೆ. ಅದಕ್ಕೆ ಅದೃಷ್ಟ, ನಾನು ಆ ರೀತಿಯೇ ಡಿಸೈಡ್ ಮಾಡಿದೆ, ನಾನು ನನ್ನ ಹೆಂಡ್ತಿ ಸುಮ್ಮನೆ ಬೇರೆ ಇದ್ದು ಬಿಡೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ಪಾಪ ಜಾನಕಿ ಒಳ್ಳೆಯವಳು, ಅವಳಿಗೆ ಮನಸ್ಸಿಗೆ ನೋವು ಮಾಡಬಾರ್ದು, ಅವಳು ನಾನು ಚೆನ್ನಾಗಿ ನೋಡ್ಕೋಬೇಕು.
ಹ್ಞೂ, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು. ಅವಳನ್ನ ಮಾತ್ರ ನೀನು ಒಯ್ಯೋದಾಗಲಿ ಬೈಯೋದಾಗಲಿ ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು ಇಂಥವೆಲ್ಲ ಮಾಡಕ್ಕೆ ಹೋಗ್ಬೇಡ. ಇವತ್ತಿನ ಕಾಲದಾಗೆ ಅವಳು ಎಷ್ಟು ಒಳ್ಳೆ ಹುಡುಗಿ ಗೊತ್ತೇ. ಇವಾಗ ನಯ ನಾಜುಕು ಶೋಕಿ ಬರೇ ಇಂಥದೇನೆ ಅಂಥದ್ರಾಗಂಥ ಹುಡುಗಿನೇನೆ ಇವತ್ತು ಬದುಕು ಭಾಳ ಮಾಡ್ಕೊಂಡು ಗೊತ್ತಾಗಲ್ಲ ತಿಳುವಳಿಕೆ ಇಲ್ಲ ಅಂತ ಅಂದವ್ರೇನೆ ಇವತ್ತು ಚೆನ್ನಾಗಾಗೋದು. ಶೋಕಿ ಬರೀ ನಯ ನಾಜುಕು ಮೇಕಪ್ ಮಾಡ್ಕೊಂಡು ಇವರೆಲ್ಲ ಭಾಳ ಮಾಡಲ್ಲ. ಬರೀ ಅವ್ರೇನಿದ್ರು ಸ್ಟ್ಯಾಂಡರ್ಡ್ ದುಡ್ಡು ಒಡವೆ ಲೆವೆಲ್ ನೋಡ್ತಾರೆ ಅಷ್ಟೇನೆ ಅವರು.
ಅದಕ್ಕೆ ನನಗೂ ಒಂಥರ ಬೇಜಾರು ಅನ್ನಿಸ್ಬಿಡ್ತು. ಸೊ ಇವರೆಲ್ಲ ನನಗೆ ಮೋಸ ಮಾಡ್ತಾ ಇದ್ದಾರಲ್ಲ, ನಾನು ಯಾಕೋ ಹಿಂಗೆ ಮಾಡ್ತಾ ಇರೋದು ಸರಿ ಅನಿಸಲ್ಲ. ನಾನು ಜಾನಕಿನ ಚೆನ್ನಾಗಿ ನೋಡ್ಕೋಬೇಕು, ಚೆನ್ನಾಗಿ ನೋಡ್ಕೊಂಡು ನಾನು ಬುದ್ಧಿವಂತನಾಗಬೇಕು. ನನ್ನ ತಮ್ಮ ತಮ್ಮನ ಹೆಂಡ್ತಿ ಸೇರ್ಕೊಂಡು ಮೋಸ ಮಾಡ್ತಾಯಿದ್ದಾರೆ ನನಗೆ ಅಂತೇಳಿ ಅಮ್ಮ ಹೇಳಿದ್ದು ನಾನು ಕೇಳಿಸ್ಕೊಂಡೆ. ಕೋಳಿ ಸಾರು ಊಟ ಮಾಡ್ತಾಯಿದ್ದಾರೆ ಅವರು, ಒಂದಿತ್ತು ಊಟ ಮಾಡಿದ ತಕ್ಷಣ ಕೇಳ್ರಿ ಅಂತೇಳಿ ಮಾತಾಡ್ತಿತ್ತು. ಅದಕ್ಕೇ ನಾನು ಹೋಗ್ಬಿಡ್ತೀನಿ, ಹೋಗಿ ಅವ್ರ ಹತ್ರ ಮಾತಾಡ್ತೀನಿ. ಇವತ್ತು ನಿನ್ನೆ ಬಂದವರು ಅವರು, ನಿನ್ನೆ ಸಾಯಂಕಾಲ ನಾನು ಮಾತಾಡಿದ್ದೆ, ಅವ್ರು ಮಾತಾಡಿರೋದೆಲ್ಲ ಕೇಳಿಸ್ಕೊಂಡೆ. ನೈಟೆಲ್ಲ ಏನು ಏನು ಮಾತಾಡಿಲ್ಲ ಅವರು. ಹಾಂ, ಇವಾಗ ಕೇಳ್ತಾರೆ ಅನಿಸುತ್ತೆ. ಇವಾಗ ಏನಾದರೂ ಕೇಳಬೇಕಾದ್ರೆ ಹೋಗಿ ಮಾತಾಡ್ತೀನಿ. ಈಗ ಊಟ ಮಾಡ್ಕೊಂಡು ಇನ್ನೇನು ಹೊರಡ್ತಾರೆ. ರಾತ್ರಿನೂ ಊಟ ಮಾಡೇವ್ರೆ, ಹ್ಞೂ, ಕೋಳಿ ಸಾರ ಉಂಡು ಮನೆ ಇಲ್ಲೇ ಇದ್ದರು ಒಂದಿನ. ರಾತ್ರೆಲ್ಲ ಏನು ಅದನ್ನ ಆಸ್ತಿ ಸುದ್ದಿ ಏನು ಎತ್ತಲಿಲ್ಲ. ಇವಾಗ ಮಾತಾಡ್ಬೇಕಾದ್ರೆ ಹೋಗಿ ಮಾತಾಡ್ತೀನಿ ಅದೃಷ್ಟ.
ಆಮೇಲೆ ಅದು ಬುದ್ಧಿ ಕಲ್ತ್ಕೊ ಸಂಜು, ಒಳ್ಳೆಯವನಾಗು. ಒಳ್ಳೆತನದಿಂದ ಇದ್ದರೆ ಎಲ್ಲಾದರೂ ಒಳ್ಳೇದಾಗೆ ಆಗುತ್ತೆ. ಈಗ ಏನೋ ಆಗೋದು ಆಗ್ಬಿಟ್ಟೈತೆ, ಒಳ್ಳೆಯವನಾಗು ನೀನು. ನೀನು ಒಳ್ಳೆಯವನಾದರೆ ಜಾನಕಿಗೂ ಇವಾಗ ಎಷ್ಟು ಒಳ್ಳೇದು ಗೊತ್ತಾ? ನೀನು ಒಳ್ಳೆಯವನಾಗಬೇಕು. ನೀನು ಒಳ್ಳೆಯವನಾದರೆ ಎಲ್ಲರಿಗೂ ತುಂಬ ಒಳ್ಳೇದಾಗುತ್ತೆ. ನೀನು ಜಾನಕಿ ಇಬ್ಬರು ಸುಖವಾಗಿ ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಅವಳು ಒಳ್ಳೆಯವಳು, ನೀನು ಒಳ್ಳೆಯವನಾಗಬೇಕು. ನೀನು ಒಳ್ಳೆಯವನಾದರೆ ಎಲ್ಲಾದರೂ ಹೊತ್ತು ಒಳ್ಳೇದಾಗೇ ಆಗುತ್ತೆ. ಹಿಂಗೆ ಬುದ್ಧಿ ಕಲ್ತ್ಕೊಂಡು ಬುದ್ಧಿವಂತನಾಗಿರು. ಹೋಗಿ ನಂಗೆ ಮಾತಾಡು, ನನಗೇನು ಆಸ್ತಿ ಬೇಡ, ನಮ್ಮ ಅತ್ತೆ ಮಾವ ಯಾವಾಗ ಕೊಡ್ತಾರೋ ಆವಾಗಲೇ ಬೇಕು ಅಂತೇಳಿ ಸುಮ್ಮನೆ ಹೇಳ್ಬಿಡು ನೀನು. ಅಷ್ಟೇ, ಬೇರೆ ಬರೋವರೆಗೂ.
ಸರಿ ಆಯಿತು ಅದೃಷ್ಟ, ಹಾಗೆ ಮಾತಾಡ್ತೀನಿ. ಅದೃಷ್ಟ ಹೇಳ್ತಾ ಇರೋದು ನಿಜ. ನಾನು ಒಳ್ಳೆಯವನಾದರೆ ನನಗೂ ಒಳ್ಳೇದಾಗುತ್ತೆ. ನಾನು ಇನ್ಮೇಲೆ ಒಳ್ಳೆಯವನಾಗಿರ್ತೀನಿ. ಒಳ್ಳೆ ತಂದೆಯಿಂದನ ಎಲ್ಲರ ತಗೊಂಡು ಒಳ್ಳೆಯವನಾಗಿರ್ತೀನಿ. ನಮ್ಮಮ್ಮನೂ ನನ್ನ ತಮ್ಮ ತಮ್ಮನ ಹೆಂಡ್ತಿ ಎಷ್ಟು ಮೋಸ ಮಾಡ್ತಾ ಇದ್ದಾರೆ. ಇವ್ರ ಮಾತೆಲ್ಲ ನಾನು ಕೇಳೋಕೆ ಹೋಗಲ್ಲ ಇನ್ಮೇಲೆ.
ಬುದ್ಧಿ ಬಂದೈತೆ ಸ್ವಲ್ಪ, ಪರವಾಗಿಲ್ಲ.
ಹ್ಞೂ, ಬುದ್ಧಿವಂತರ ಆಗ್ಬೇಕಮ್ಮ. ಹ್ಞೂ, ನಾನು ಯಾಕೆ ಬಂದವನತ್ತು, ಏನೋ ಗ್ಯಾದಕ್ಕೆ ಏನೋ ಜಗಳ ಗಿಗಳ ಮಾಡಕ್ಕೆ ಬಂದವನೇ ಅಂತ ನಾನು ಅದಕ್ಕೆ ಅದೇ ಬಂದು ಅಲ್ಲಿದ್ದ ನಾನು ನೋಡಿ ಯಾಕಲ್ಲ ಅಲ್ಲಿ ಅದೇ ಬಂದವನಲ್ಲ ಇವನು, ಗುಂಡಪ್ಪ ಬೇರೆ ಇಲ್ಲ ಅಂತ ನಾನು ಅದಕ್ಕೆ ಅದೇ ಬಂದು.
ಏ ಇಲ್ಲ ಕಣ, ನಾನು ಹಂಗೆ ಅಂದ್ಕೊಂಡೆ. ಪಾಪ ಅವನು ಒಳ್ಳೆ ಮನಸ್ಸಿಂದಲೇ ಬಂದವನೇ. ಇನ್ಮೇಲಾದರೂ ಒಳ್ಳೆಯವನಾಗ್ಲೇಳು, ಒಳ್ಳೆಯವನಾಗಿ ಒಳ್ಳೆ ತಂದೆಯಿಂದ ಚೆನ್ನಾಗಿರ್ಲೇಳು. ಯಾರನಾದ್ರು ಒಳ್ಳೆಯವರಾಗಿದ್ರೆ ನೋಡ್ಬೋದು, ಚೆನ್ನಾಗಿದ್ರೆ ನೋಡ್ಬೋದು, ಚೆನ್ನಾಗಿರಲಿ. ಚೆನ್ನಾಗಿರ್ಲಿ ಹೇಳು. ಪಾಪ ಅವಳು ಒಳ್ಳೆ ಕಣಣ್ಣ, ಜಾನಕಿ ತುಂಬ ಒಳ್ಳೆ ಹುಡುಗಿ. ಬಸ್ ಕಷ್ಟು ಅಯ್ಯ ಅನ್ನಿಸ್ತಾರೆ, ತಿಳುವಳಿಕೆ ಇಲ್ಲ ಅಂತ ಎಷ್ಟು ಅಯ್ಯ ಅನ್ನಿಸ್ತಾರೆ ಗೊತ್ತೇ ಅವಳನ್ನ.
ಅದೇ ಮತ್ತೆ. ನಿಮ್ಮ ಹುಡುಗಿನ ನಿಟ್ ಗೊತ್ತಾಗಲ್ಲ ಅಂತೇಳಿ ನಾನು ನೋಡಿದ್ನಿ. ಕಟ್ರಿ, ಏ ತಿಕ್ಲಿ ಅಂತ ಬೈತಿರ್ತಾರೆ, ತಿಕ್ಲಿ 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 ಅಂತಿರ್ತಾರೆ. ಆ ಹುಡುಗಿ ಅಂತೂ ವಿಜಿ ಹೆಂಡ್ತಿ ಯಾವಾಗಲೂ ಏ ತಿಕ್ಲಿ ಬಾರೇ ಅಂತ ಕರಿತಿರುತ್ತೆ. ಅಂದರೆ ಇವಾಗಿನ ಕಾಲದಾಗ ಒಂದು ಸ್ವಲ್ಪ ತಿಳಿಯಲ್ಲ ಅಂದರೆ ಹಂಗೆ ಕಣಮ್ಮ, ಸದ್ರ ತಗೊಂತಾರೆ, ತಿಳಿಯಲ್ಲ ಅಂದರೆ ಹಂಗೆ ಮಾತಾಡೋದು. ಏನು ಮಾಡೋದು ಬಿಡು. ಇನ್ಮೇಲೆ ಇವನ ಒಳ್ಳೆನಾಗಿ ಹೆಂಡ್ತಿನ ಭಾಳ ಮಾಡಿಸ್ಲಿ, ಬೇರೆ ಕರ್ಕೊಂಬಂದಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಸಂಜು ಬುದ್ಧಿ ಬಂದೈತೆ ಸಂಜುಗೆ. ಬಂದು ಹೇಳ್ತಾ ಇದ್ದ, ನನ್ನ ಹತ್ರ ಒಳ್ಳೆ ರೀತಿ ಮಾತಾಡ್ತಿದ್ದೆ, ಹಿಂಗೆಲ್ಲ ಮಾತಾಡ್ತಿದ್ರಂತೆ, ನಿನ್ನೆ ಸಾಯಂಕಾಲ ಏನೋ ಮಾತಾಡ್ತಿದ್ರಂತೆ. ಅವ್ರ ತಮ್ಮ ತಮ್ಮನ ಹೆಂಡ್ತಿ ಎಲ್ಲ ಕೇಳಿಸ್ಕೊಂಡವನೇ, ಕೇಳಿಸ್ಕೊಂಡು ಅದಕ್ಕೆ ಎಲ್ಲ ಹೇಳ್ತಿದ್ದ. ಮಾತಾಡಿರು, ನನಗೆ ಮೋಸ ಮಾಡ್ತಾ ಇದ್ದಾರೆ ಅವರು, ನನಗೆ ಗೊತ್ತಾಯ್ತು ಈ ವಿಷಯ ಅಂತ ಹೇಳಿ ಎಲ್ಲ ಹೇಳ್ತಿದ್ದ. ಅವನದು ಏನು ಲೆಕ್ಕಿಲ್ಲ ಅಂತ ಹೇಳಿ ಎಲ್ಲ ಮಾತಾಡೋರು, ಅದನ್ನು ಕೇಳಿಸ್ಕೊಬಿಟ್ಟವನಿ. ಅದಕ್ಕೆ ಇವಾಗ ಅವನಿಗೂ ಬೇಜಾರಾಗೈತೆ. ಅದಕ್ಕೆ ಚೆನ್ನಾಗಿರ್ತೀನಿ ಅದೃಷ್ಟ ಇನ್ಮೇಲೆ ಎಲ್ಲರ ಹತ್ರನೂ ಅಂತ ಹೇಳಿ ಹೇಳ್ತಾ ಇದ್ದ. ಚೆನ್ನಾಗಿರಪ್ಪ ಅಂತೇಳಿ ನಾನು ಅದನ್ನೇ ಹೇಳ್ತಾ ಇದ್ದೆ. ಒಳ್ಳೆಯವನಾಗಿರಲಿ ಅವಳು ಇನ್ಮೇಲಿಂದ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.